ಹಳ್ಳಿ ಜಾತ್ರೆ. ಹಳ್ಳಿ ಜಾತ್ರೆ ಅನ್ನೋದು ನಮ್ಮ ಭಾರತೀಯ ಸಂಪ್ರದಾಯದ ಒಂದು ಮೂಲ. ಇಲ್ಲಿಯ ಸಂಸ್ಕೃತಿ ನಿಜವಾದ ಸಂಸ್ಕೃತಿ, ಈ ಮಣ್ಣಿನ ಮಕ್ಕಳ ನಿಜವಾದ ಸ್ವಾರಸ್ಯ, ಅವ್ರು ನಡೆಸ್ಕೊಂಡು ಬಂದಿರುವಂತಹ ಸಾಂಸ್ಕೃತಿಕ ಹಬ್ಬಗಳು. ಸ್ನೇಹಿತರೆ, ಯುಗಾದಿ ಮುಗಿದಿದೆ. ನಮ್ಮ ಹಾಸನದ ಕಡೆ ಹಳ್ಳಿಗಳಲ್ಲಿ ಜಾತ್ರೆಗಳು ಶುರುವಾಗಿದೆ. ಸ್ನೇಹಿತರೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯುಗಾದಿ ಮುಗಿದಿದೆ. ನಮ್ಮ ಹಾಸನದ ಕಡೆ ಹಳ್ಳಿಗಳಲ್ಲಿ ಜಾತ್ರೆಗಳು ಶುರುವಾಗಿದೆ. ಇಲ್ಲಿರೋ ಪ್ರತಿ ಹಳ್ಳಿಗಳಲ್ಲೂ ಅಲ್ಲಿಯ ಊರ ದೇವರುಗಳ ಜಾತ್ರೆ ಮಳೆಗಾಲ ಪ್ರಾರಂಭ ಆಗೋವರೆಗೂ ನಡೀತಲೇ ಇರುತ್ತೆ. ಈ ಹಳ್ಳಿಗಳ ಜಾತ್ರೆ ನಮ್ಮ ಸಂಸ್ಕೃತಿಯ, ನಮ್ಮ ಈ ನೆಲದ ಸಂಸ್ಕೃತಿಯ ಕೇಂದ್ರಬಿಂದು. ಪೂರ್ವಜರ ಕಾಲದಿಂದ ನಡೆದು ಬಂದಂತಹ ಹಾದಿ. ಸ್ನೇಹಿತರೆ, ಊರಲ್ಲಿ ಹಬ್ಬ ಹರಿದಿನಗಳಾದಾಗ ಕೆಲವ್ರ ಮನೇಲಿ ಮಾಡಲ್ಲ, ಕೆಲವ್ರ ಮನೇಲಿ ಮಾಡ್ತಾರೆ. ಆದರೆ ಜಾತ್ರೆ ಅನ್ನೋದು ಇಡೀ ಊರಿಗೆ ಒಂದು ಹಬ್ಬ. ಹಾಗಾಗಿ ಇಡೀ ಊರಿನ ಜನ ಆ ದಿನ ಅಲ್ಲಿ ಸೇರ್ತಾರೆ. ಇವತ್ತು ಜಾತ್ರೆ ಅನ್ನೋದು ಒಂದಿನಕ್ಕೆ ಸೀಮಿತ ಆಗಿಲ್ಲ. ಕೆಲವು ಊರುಗಳಲ್ಲಿ ಎರಡು ದಿನ, ಮೂರು ದಿನ, ನಾಲ್ಕು ದಿನ, ಐದು ದಿನ ಹೀಗೆ. ಮೊದಲು ಹಣಕಾಸಿನ ಕೊರತೆ ಇತ್ತು, ಲೈಟಿಂಗ್ಸ್ ಇರ್ತಿರಲಿಲ್ಲ. ಅವಾಗೇನಿದ್ರು ಎಲ್ಲ ಡೊಳ್ಳು ಕುಣಿತ, ತಮಟೆ ಬಾರಿಸೋರು, ಪಿಪಿ ಊದೋರು. ಆ ಇವರ ಶಬ್ದದ ಮೇಲೆ ಆ ಜಾತ್ರೆಯ ವೈಭವ ಎದ್ದು ಕುಣಿತಾ ಇತ್ತು. ಇವತ್ತು ಹಣಕಾಸು ಹೆಚ್ಚಾಗಿದೆ, ಎಲ್ಲ ರೀತಿ ಲೈಟಿಂಗ್ಸ್ ಮಾಡ್ತಾರೆ, ದೇವಸ್ಥಾನಗಳನ್ನ ಎದ್ದು ಕಾಣೋ ರೀತಿ ಸಿಂಗರಿಸ್ತಾರೆ, ಬಣ್ಣಗಳನ್ನ ಜೋರಾಗಿ ಹೊಡೆಸ್ತಾರೆ, ಹಾರ ತುರಾಯಿಗಳಿಂದ ಹಿಡಿದು ಪ್ರತಿಯೊಂದನ್ನು ತುಂಬ ಇದು ಮಾಡ್ತಾರೆ. ಆದರೆ ಇದೆಲ್ಲದಕ್ಕಿಂತ ಮುಖ್ಯವಾದದ್ದು ಆ ಹಳ್ಳಿ ಜನರ ಮುಗ್ಧ ಭಕ್ತಿ ಆ ದೈವರ ಮೇಲೆ, ಆ ದೇವ್ರ ಮೇಲೆ, ಆ ಊರ ದೇವ್ರ ಮೇಲೆ ಅವ್ರಿಗೆಷ್ಟು ಭಕ್ತಿ, ಎಷ್ಟು ಶ್ರದ್ಧೆ ಅನ್ನೋದು ನೋಡಬೇಕು ಅಂದರೆ ನಾವು ಹಳ್ಳಿಗಳ ಜಾತ್ರೆಗೆ ಹೋಗಬೇಕು. ಸ್ನೇಹಿತರೆ, ಇಲ್ಲಿರುವಂತಹ ಭೂತರಾಯ, ಕೆಂಚರಾಯ, ಮಾರಮ್ಮ, ಪ್ಲೇಗಿನಮ್ಮ, ಪಿಳಾಕಮ್ಮ, ಹೀಗೆ ಹತ್ತು ಹಲವಾರು ಹೆಸರುಗಳ ದೇವರುಗಳ ಜಾತ್ರೆಗಳಲ್ಲಿ ನಾವು ನೋಡೋದು ಜನರ ಭಕ್ತಿ, ಭಕ್ತಿ, ಭಕ್ತಿ.
ಇಲ್ಲಿ ಜನರು ದೇವರಾಗ್ತಾರೆ, ದೇವರು ಮನುಷ್ಯರಾಗ್ತಾರೆ. ಮನುಷ್ಯ ದೇವರನ್ನು ಹೊತ್ಕೊಂಡು, ಆ ದೈವ ಸ್ವರೂಪವನ್ನು ಹೊತ್ಕೊಂಡು ಕುಣಿತಾನೆ, ವಿಜೃಂಭಿಸ್ತಾನೆ, ದೇವರಾಗಿ ಎಲ್ರಿಗೂ ಕಾಣಿಸ್ತಾನೆ. ಆ ಒಂದು ಹಳ್ಳಿ ಜಾತ್ರೆಯ ಈ ವಿಡಿಯೋ ತುಣುಕುಗಳು ನಿಮಗಾಗಿ ನಾನು ಸೆರೆ ಹಿಡಿದಿದ್ದೀನಿ. ಈ ಜಾತ್ರೆ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಬಾಣಾವರದ ಹತ್ರ ಇರುವಂತಹ ದೊಡ್ಡಿ ಬೀರ್ನಹಳ್ಳಿ ಅನ್ನೋ ಒಂದು ಊರಿನದು. ಇಡೀ ರಾತ್ರಿ ಆ ಊರಿನ ಜನ ಸುಮಾರು ರಾತ್ರಿ ಹತ್ತು ಗಂಟೆಯಿಂದ ಬೆಳಗಿನ ಜಾವ ತನಕ ಈ ದೈವ ಕುಣಿತದ ಕುಣಿತವನ್ನು ಆಸ್ವಾದಿಸಿದ್ದಾರೆ. ಆ ದೈವರನ್ನು ಹೊತ್ಕೊಂಡು ಕುಣಿಯೋರು ಕೂಡ ಇಡೀ ರಾತ್ರಿ ಕುಣಿದಾರೆ. ಅಲ್ಲಿಗೆ ಲೆಕ್ಕ ಹಾಕಿ ಅವರಲ್ಲಿರುವಂತಹ ಆ ಒಂದು ಚೈತನ್ಯಕ್ಕೆ ಆ ದೇವರು ಎಷ್ಟು ಸಪೋರ್ಟ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು. ವೀಕ್ಷಕರೇ, ನನ್ನ ವಿಡಿಯೋದಲ್ಲಿ ಯಾವುದೇ ಲೋಪದೋಷಗಳಿದ್ದರೂ ದಯವಿಟ್ಟು ತಿದ್ಕೊಳ್ಳಿ. ನಮ್ಮ ಹಳ್ಳಿಯ ಸಂಸ್ಕೃತಿಯನ್ನು ಬಿಂಬಿಸುತ್ತಿರುವಂತಹ ಈ ಥರದ ವಿಡಿಯೋಗಳನ್ನ ಆದಷ್ಟು ಶೇರ್ ಮಾಡಿ ಅಂತ ನಿಮ್ಮನ್ನೆಲ್ಲ ಕೇಳ್ಕೊಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ತುಣುಕು ಇನ್ನೂ ಇದೆ, ನೋಡಿ ಖುಷಿಪಡಿ.